ನಮಸ್ತೆ ಎಲ್ಲರಿಗೂ, welcome to our YouTube channel Shivaya vlogs Puttur. ಇವತ್ತು ಸ್ಪೆಷಲ್ ಎಂತ ಅಂದರೆ chicken uruval ಆಯಿತಾ. ಇದು ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಮನೆಯಲ್ಲಿಯೇ ಇರುವಂಥ ಐಟಮ್ಸಲ್ಲಿ ನಾವು ಮಾಡುವಂಥ ರೆಸಿಪಿ tasty ಆಗಿರ್ತದೆ. ನೀವು ನೋಡಿ ಟ್ರೈ ಮಾಡಿ ಹೇಗಿದೆ ಅಂತ ನಮಗೆ ಕಮೆಂಟ್ಸ್ ಮಾಡಿ. ನಾನು ಇಲ್ಲಿ ಚಿಕನ್ ತೊಗೊಳ್ತೇನೆ. ಈಗ ಒಂದು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೇನೆ. ಇದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ನಾವು ಫಸ್ಟಿಗೆ ಸ್ವಲ್ಪ ಮ್ಯಾರಿನೇಟ್ ಮಾಡಬೇಕಾಗ್ತದೆ. ಎಂತ ಇಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಳ್ಳೋದು, ಅರಶಿನ, ಗರಂ ಮಸಾಲ, ಒಂದು ಲೆಮನ್, ರುಚಿಗೆ ತಕ್ಕಷ್ಟು ಉಪ್ಪು, ಬೇರೆ ಎಂತ ಬೇಕಾಗಿಲ್ಲ. ಕಮ್ಮಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು ಮ್ಯಾರಿನೇಟಿಗೆ ಸಹ ಚೆಂದ ಇರ್ತದೆ. ಇದನ್ನು ಮ್ಯಾರಿನೇಟ್ ಮಾಡೋದು ಯಾಕಂದರೆ ಚಿಕನಿಗೆ ಚೆಂದ ಎಳ್ಕೊಳ್ತದೆ ಉಪ್ಪು ಎಲ್ಲ, ಉಪ್ಪು ಹುಳಿ ಎಲ್ಲ. ಅದಕ್ಕೆ ನಾವು ಮ್ಯಾರಿನೇಟ್ ಮಾಡಿಡೋದು. ಸೊ ನಾನೀಗ ಒಂದು ಬೌಲಿಗೆ ಚಿಕನ್ ಹಾಕಿಕೊಂಡಿದ್ದೇನೆ. ಅದಕ್ಕೆ ನಾನೀಗ ಫಸ್ಟಿಗೆ ಗರಂ ಮಸಾಲ ಹಾಕ್ತಾ ಇದ್ದೇನೆ. ಒಂದು ನಾಲ್ಕು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ, ಒಂದು ಎರಡು ಟೀ ಸ್ಪೂನಷ್ಟು. ಮನೆಯಲ್ಲಿಯೇ ಮಾಡಿದ್ದು, ಪ್ಯಾಕೆಟಲ್ಲಿರೋದು ಸಹ ಯೂಸ್ ಮಾಡ್ಬೋದು. ಅರಶಿನ ಒಂದು ಟೀ ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಲೆಮನ್ ಒಂದು ಎರಡು ಟೀ ಸ್ಪೂನಷ್ಟು ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನಾವು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಮ್ಯಾರಿನೇಟ್ ಮಾಡಿಡುವ. ಈಗ ನಾವು ಅದಕ್ಕೆ ಪೇಸ್ಟ್ ಮಾಡಿಕೊಳ್ಳುವ. ನಾನಿಲ್ಲಿ ಗೋಡಂಬಿಯನ್ನು ತೊಗೊಂಡಿದ್ದೇನೆ, ಮೂವತ್ತು ಪೀಸ್ ತೊಗೊಂಡಿದ್ದೇನೆ. ಜಾಸ್ತಿ ಬೇಕು ಅಂತ ಹೇಳುವವರು ಸ್ವಲ್ಪ ಜಾಸ್ತಿ ತೊಗೊಳ್ಬೋದು. ಮತ್ತು ಬ್ಯಾಡಗಿ ಮೆಣಸಿನಕಾಯಿ ಒಂದು ಹದಿನೈದರಷ್ಟು ತೊಗೊಂಡಿದ್ದೇನೆ. ಖಾರ ಜಾಸ್ತಿ ಅಂತ ಬೇಕಾಗುವವರು ಜಾಸ್ತಿ ಸಹ ತೊಗೊಳ್ಬೋದು. ನನಗೆ ಹದಿನೈದು ಸಾಕು, ಅದಕ್ಕೆ ಹದಿನೈದು ತೊಗೊಂಡಿದ್ದೇನೆ. ನೀರಲ್ಲಿ ಫಸ್ಟಿಗೆ ನಾವು ಸೋಕ್ ಮಾಡಬೇಕು, ಅದನ್ನು ಬೇಯಿಸಬೇಕು ಚಂದ. ಸೊ ಅದಕ್ಕೆ ನಾನು ಬಿಸಿ ನೀರಲ್ಲಿ ಚಂದ ಕುದಿಸಿ ಮತ್ತು ಅದನ್ನು ಪೇಸ್ಟ್ ಮಾಡಿಕೊಳ್ತೇನೆ.
ಇದು ಗೋಡಂಬಿ ನೆನೆಸಿಡಬೇಕು, ಹದಿನೈದು ನಿಮಿಷ ಅಟ್ಲೀಸ್ಟ್ ನೆನೆಸಿಡಬೇಕು. ನಾನಿದನ್ನು ಅದಕ್ಕೆ ನೆನೆಸಲಿಕ್ಕೆ ಹಾಕ್ತಾ ಇದ್ದೇನೆ.
ಇದೀಗ ಮೆಣಸು ಆಗಿದೆ ಆಯಿತಾ, ಇದು ಕುದಿ ಬಂದಿದೆ, ಇಷ್ಟು ಸಾಕು. ಇದನ್ನು ನಾವೀಗ ಕೆಳಗಡೆ ಇಟ್ಟು ಇದು ತಣ್ಣಗಾಗುವ ತನಕ ಇಟ್ಟು ಬಿಡುವ. ಮತ್ತು ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡಿಕೊಳ್ಳೋದು. ಈಗ ನೋಡಿ, ನಾನು ಸ್ವಲ್ಪ ಹೊತ್ತು ಇಟ್ಟಿದ್ದೇನೆ, ಇದಾದ ತಣ್ಣಗಾಗಿದೆ. ಅದಾದಮೇಲೆ ನಾನು ಪೇಸ್ಟ್ ಮಾಡಿಕೊಳ್ತಾ ಇದ್ದೇನೆ. ಚಂದ ಇದಕ್ಕೆ ನೀರು ಹಾಕೋದು ಬೇಡ ಆಯಿತಾ, ನೀರು ಹಾಕದೆ ಹಾಗೆ ಪೇಸ್ಟ್ ಮಾಡಿ. ಮತ್ತು ಈಗ ಗೋಡಂಬಿ ಸಹ ನಾವು ಪೇಸ್ಟ್ ಮಾಡಿಕೊಳ್ಳುವ. ಇದಕ್ಕೆ ಸಹ ನೀರು ನಾವು ನೋಡಿ ಹಾಕಿಕೊಳ್ಳೋದು, ಯಾಕೆಂದರೆ ಜಾಸ್ತಿ ನೀರು ಹಾಕಿ ಹಾಕಬಾರ್ದು. ಇದು ಚಂದ ನೈಸಾಗಿ ಬರಬೇಕು ಪೇಸ್ಟ್. ಇದು ಸಹ ಈಗ ಪೇಸ್ಟ್ ರೆಡಿಯಾಗಿದೆ. ಈಗ ನೋಡಿ ಹೀಗೆ ಬಂದಿದೆ, ಇದು ಚಂದ ನೈಸಾಗಿ ಬಂದಿದೆ. ಇದು ಕೆಂಪು ಮೆಣಸಿಂದು ಸಹ ಪೇಸ್ಟ್ ಚಂದ ಬಂದಿದೆ. ನಾನು ಜಾಸ್ತಿ ನೀರು ಹಾಕಲಿಲ್ಲ ಇದಕ್ಕೆ. ಎರಡು ಪೇಸ್ಟ್ ಸಹ ರೆಡಿಯಾಗಿದೆ. ಈಗ ನಾವು uruval ಸ್ಟಾರ್ಟ್ ಮಾಡುವ. ಈಗ ನಾನು ಹದ ಉರಿಯಲ್ಲಿ ಬೇಯಿಸ್ತೇನೆ. ಫಸ್ಟಿಗೆ ಜಾಸ್ತಿ ಗ್ಯಾಸ್ ಫಾಸ್ಟ್ ಇಡುವುದಿಲ್ಲ, ಸ್ವಲ್ಪ ಉರಿಯಲ್ಲಿ ಬೇಯಿಸ್ತೇನೆ. ಇದಕ್ಕೆ ನಾನೊಂದು ಎರಡು ಟೀ ಸ್ಪೂನಷ್ಟು ಆಯಿಲ್ನ ಹಾಕ್ತಾ ಇದ್ದೇನೆ. ಮತ್ತು ತುಪ್ಪ ಎರಡು ಟೀ ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ತುಪ್ಪ ಬರೀ ತುಪ್ಪ ಬೇಕು ಅಂತ ಹೇಳುವವರು ತುಪ್ಪ ಸಹ ಹಾಕ್ಬೋದು, ಆಯಿಲ್ ಹಾಕಬೇಕು ಅಂತಿಲ್ಲ. ನಾನಿಲ್ಲಿ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೇನೆ. ಇದಕ್ಕೆ ಫಸ್ಟಿಗೆ ನಾವು ರೆಡ್ ಚಿಲ್ಲಿ ಪೇಸ್ಟನ್ನು ಹಾಕುವ. ಇದು ಸ್ವಲ್ಪ ಸ್ಮೆಲ್ ಇರ್ತದೆ ರೆಡ್ ಚಿಲ್ಲಿ ಪೇಸ್ಟ್, ಅದು ಚಂದ ಅದರ ಸ್ಮೆಲ್ಲು ಹೋಗಬೇಕು. ಅದಕ್ಕೆ ಚಂದ ಕುದಿ ಬರಬೇಕು ತುಪ್ಪದಲ್ಲಿ, ಆಗ ಫ್ಲೇವರ್ ಚಂದ ಬರ್ತದೆ. ಇದಕ್ಕೆ ನಾವೀಗ ಚಿಕನ್ ಮ್ಯಾರಿನೇಟ್ ಮಾಡಿದಂಥ ಚಿಕನ್ನ ಹಾಕಿಕೊಳ್ಳುವ. ಈಗ ನಾನು ಮ್ಯಾರಿನೇಟ್ ಮಾಡಿದ ಚಿಕನ್ನ ಹಾಕ್ತಾ ಇದ್ದೇನೆ. ಇದಕ್ಕೆ ನೀರೆಂತ ಹಾಕುದು ಬೇಡ, ಚಿಕನಲ್ಲಿಯೇ ನೀರು ಬಿಡ್ತದೆ, ಅದಕ್ಕೆ ನೀರು ನಾವು ಆ್ಯಡ್ ಮಾಡಲಿಕ್ಕಿಲ್ಲ. ಇದು ಚಂದ ಕುದಿ ಬರಲಿ. ಇದಕ್ಕೆ ಆಗಾಗ ಸೌಟು ಸ್ವಲ್ಪ ಹಾಕ್ತಾ ಇದ್ರೆ ಆಯಿತು, ಯಾಕೆಂದರೆ ಅಡಿ ಹಿಡಿಯದಾಗೆ ನೋಡಿಕೊಳ್ಬೇಕು. ಈಗ ನೋಡಿ ಇದು ಬಾಯ್ಲ್ ಆಗಿದೆ, ಆಲ್ರೆಡಿ ಬೆಂದಿದೆ. ನಾನು ಒಂದು ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಬಾಯ್ಲ್ ಮಾಡಿದ್ದೇನೆ. ಚಿಕನ್ ಬೆಂದಿದೆ. ಇದಕ್ಕೆ ಲಾಸ್ಟಿಗೆ ನಾನು ಗೋಡಂಬಿ ಪೇಸ್ಟನ್ನು ಆ್ಯಡ್ ಮಾಡ್ತಾ ಇರೋದು. ಇದೀಗ ಆಗ್ತಾ ಬಂದಿದೆ, ಇದಾಗಿದೆ. ಗೋಡಂಬಿ ಪೇಸ್ಟ್ ಹಾಕಿದ ಮೇಲೆ ಒಂದು ಫೈವ್ ಮಿನಿಟ್ಸ್ ಕುದಿಸೋದು, ಆಫ್ ಮಾಡೋದು ಗ್ಯಾಸ್. ಇದು ಈಗ ನಮ್ಮ uruval ರೆಡಿಯಾಗಿದೆ. ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡುವ. ನಾನು ಸ್ವಲ್ಪ ಇಲ್ಲಿ ಕರಿಬೇವು ಸೊಪ್ಪು, ಒಂದು ಗೋಡಂಬಿ ಹದಿನೈದು ಮತ್ತು ಕೆಂಪು ಮೆಣಸು ತಗೊಂಡಿದ್ದೇನೆ.
ಈಗ ನಾನು ಆಯಿಲ್ ತೊಗೊಂಡಿದ್ದೇನೆ. ಆಯಿಲ್ ಬೇಡ ಅಂತ ಹೇಳುವವರು ತುಪ್ಪ ಸಹ ತೊಗೊಳ್ಬೋದು, ಫ್ಲೇವರ್ ಚಂದ ಇರ್ತದೆ ತುಪ್ಪದಲ್ಲಿ ಸಹ. ನಾನು ಮಾತ್ರ ಇಲ್ಲಿ ಆಯಿಲ್ ತೊಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಕೆಂಪು ಮೆಣಸು ಮತ್ತು ಗೋಡಂಬಿ, ಕರಿಬೇವಿನ ಸೊಪ್ಪು ಎಲ್ಲವನ್ನು ಮಿಕ್ಸ್ ಮಾಡಿ ಸ್ವಲ್ಪ ಕಂದು ಬಣ್ಣ ಬರುವವರೆಗೆ ಇಡುವುದು. ಇದೀಗ ಆಗಿದೆ ನೋಡಿ, ನಮ್ಮ ಒಗ್ಗರಣೆ ಈಗ ರೆಡಿಯಾಗಿದೆ. ಇದನ್ನು ಈಗ ಚಿಕನಿಗೆ ಹಾಕಿಕೊಳ್ಳುವ. ಈಗ urval ರೆಡಿಯಾಗಿದೆ. ಕಮ್ಮಿ ರೆಸಿಪಿಯಲ್ಲಿ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸಲ್ಲಿ ನೀವು ಮಾಡಿ ನೋಡ್ಬೋದು, ಚೆನ್ನಾಗಿರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ, tasty ಆಗಿರ್ತದೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.